ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ word families. Word families. So advance level English reading, advance level ನೀವು ಇಂಗ್ಲೀಷನ್ನು ತುಂಬ ಚೆನ್ನಾಗಿ ತುಂಬ ಸ್ಪಷ್ಟವಾಗಿ ಓದಬೇಕು ಅಂತ ಹೇಳಿದ್ರೆ ಒಂದಷ್ಟು ವಿಷಯಗಳನ್ನು ತಿಳ್ಕೊಂಡ್ರೆ ಇದಕ್ಕಿಂತ ಮುಂಚೆ. ಈಗ ನೆಕ್ಸ್ಟ್ ಲೆವೆಲಲ್ಲಿ ನಾವು ನೋಡುವಂಥದ್ದು ವರ್ಡ್ ಫ್ಯಾಮಿಲೀಸ್. ವರ್ಡ್ ಫ್ಯಾಮಿಲೀಸ್ ಅಂದರೆ ಏನೂ ಇಲ್ಲ, ಪದಗಳ ಕುಟುಂಬ ಅಷ್ಟೇ. ಅಂದರೆ ಪದ, ಒಂದು ಪದ ಇರುತ್ತೆ, ಪ್ಲೇ ಅಂತಿದೆ ಅಂತ ಇಟ್ಕೊಳ್ಳಿ. ಪ್ಲೇಗೆ ಪ್ಲೇ ಮೂಲ ವರ್ಡ್ ಪ್ಲೇ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನಾವೇನು ಸೇರಿಸ್ತಾ ಹೋಗ್ತೀವಿ ಮುಂದೆ. ಈಗ ಪ್ಲೇ ಅನ್ನೋದಕ್ಕೆ ER ಸೇರಿಸಿದ್ರೆ ಪ್ಲೇಯರ್, ಪ್ಲೇ ಅನ್ನೋದಕ್ಕೆ ING ಸೇರಿಸಿದ್ರೆ ಪ್ಲೇಯಿಂಗ್, ಪ್ಲೇ ಅನ್ನೋದಕ್ಕೆ S ಸೇರಿಸಿದ್ರೆ ಪ್ಲೇಸ್, ಪ್ಲೇಗೆ ED ಸೇರಿಸಿದ್ರೆ ಪ್ಲೇಯ್ಡ್, ಆಮೇಲೆ ಫುಲ್ ಸೇರಿಸಿದ್ರೆ ಪ್ಲೇಫುಲ್, ಟೈಮ್ ಸೇರಿಸಿದ್ರೆ ಪ್ಲೇ ಟೈಮ್. ಬಟ್ ಇವೆಲ್ಲ ಒಂದೇ ಪದಗಳು. ಎಲ್ಲಿ ಮೂಲ ಪದ ಯಾವುದು ಇದರಲ್ಲಿ? ಪ್ಲೇ. ಪ್ಲೇಗೆ ನಾವು ಮತ್ತೆ ಸೇರಿಸ್ತಾ ಹೋಗ್ತೀವಿ, ಅದಕ್ಕೆ ಸಫಿಕ್ಸ್ ಅಂತ ಹೇಳ್ತೀವಿ. ಪ್ಲೇಗೆ ನಾವು ಸಫಿಕ್ಸ್ ಸೇರಿಸ್ತಾ ಹೋದಾಗ ಅದು ಬೇರೆ ಮೀನಿಂಗ್ ಬರುತ್ತೆ ಅದರದ್ದು. ಓಕೆ, ಸೊ ಈ ವಿಡಿಯೋದಲ್ಲಿ ನಾವು ಈ ಕ್ಲಾಸಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅಡ್ವಾನ್ಸ್ ರೀಡಿಂಗಿಗೆ ಬೇಕಾಗಿರುವಂತಹ ಒಂದಷ್ಟು ವರ್ಡ್ ಫ್ಯಾಮಿಲೀಸ್, ಓಕೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆನಾ? ಆಲ್ರೈಟ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಈಗ ನಾನು ಮೊದಲೇ ಹೇಳಿದಾಗೆ ಒಂದು ವರ್ಡ್ ಇದೆ, ಒಂದು ವರ್ಡ್ ಬೇಸಿಕ್ ಆಗಿ ಒಂದು ವರ್ಡ್ ಇರುತ್ತೆ, ಪ್ಲೇ ಅಂತ ಇರುತ್ತೆ.
ಇದಕ್ಕೆ ನಾವು ಏನು ಸೇರಿಸಬೇಕು? ಸಫಿಕ್ಸ್ ಅಂತ ಹೇಳ್ತೀವಿ. ಸಫಿಕ್ಸ್ ಅಂದರೆ ಸಫಿಕ್ಸ್ ಪ್ರಿಫಿಕ್ಸ್ ಅಂತ ಆಮೇಲೆ ನಾನು ಹೇಳ್ತೀನಿ, ಸಿಂಪಲ್ ಟಾಪಿಕ್ ಅದು. ಸಫಿಕ್ಸ್ ಅಂತ ಹೇಳ್ತೀವಿ. ಏನಾದರೂ ಮೂಲ ಪದಕ್ಕೆ ಏನಾದರೂ ಸೇರಿಸ್ತೀವಿ, ER ಅಥವಾ LY ಅಥವಾ ING ಅಥವಾ ED, END, EST, EST ಎಲ್ಲ ಸೇರಿಸಿದಾಗ ಏನಾಗುತ್ತೆ? ಅದು ಸಫಿಕ್ಸ್ ಆಗುತ್ತೆ. ಅಂದರೆ ಒಂದು ಪದದ ಹಿಂದೆ, ಪದ ಆದಮೇಲೆ ನಾವೇನು ಸೇರಿಸ್ತೀವಿ ಅದಕ್ಕೆ ಸಫಿಕ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ING ಇರ್ಬೋದು, S ಇರ್ಬೋದು, ಫುಲ್ ಇರ್ಬೋದು. ಓಕೆ, ಸೊ ಈ ಥರ ನಾವು ಈ ಥರ ವರ್ಡ್ಸ್ ಕಲಿಯೋದ್ರಿಂದ ಏನಾಗುತ್ತೆ, ನಮಗೆ ಒಂದೇ ವರ್ಡ್ದು ಬೇಸ್ ವರ್ಡ್ ಇದಾಗಿರುತ್ತೆ, base word play. Okay, so ಈ ಥರ ಒಂದೊಂದು ವರ್ಡನ್ನ ತುಂಬ ಇದೆ, ಎಷ್ಟು ಇಂಗ್ಲೀಷಲ್ಲಿ ಎಷ್ಟು ವರ್ಡ್ಸ್ ಇದಾವೆ, ಸುಮಾರು ವರ್ಡ್ಸ್ ನಿಮಗೆ ಈ ಥರ ವರ್ಡ್ ಫ್ಯಾಮಿಲಿ ಸಿಗುತ್ತೆ. ಯಾವುದೇ ಒಂದು ಪದ ತಗೊಂಡ್ರು ಅದರದ್ದು ವರ್ಡ್ ಫ್ಯಾಮಿಲಿ ಸಿಗುತ್ತೆ. ಯಾವುದೇ ಅಂದರೆ ಯಾವುದೇ ಪದ ಅಲ್ಲ, ಸುಮ್ಮನೆ ಯಾವುದೋ ಪದ ತಗೊಳ್ಳೋದಲ್ಲ, ಅದು ಪದದ್ದು ಗ್ರೂಪ್ ಇದೆ. ಆ ಗ್ರೂಪ್ ಆಫ್ ವರ್ಡ್ಸಲ್ಲಿ ನೀವು ಒಂದು ಪದನ ತಗೊಂಡಾಗ ಅದಕ್ಕೆ ಫ್ಯಾಮಿಲಿ ಅಂತ ಬರುತ್ತೆ. ಫ್ಯಾಮಿಲಿ ಅಂದರೆ ಅದರ ಜೊತೆಗೆ ಇರುವಂಥದ್ದು. ಓಕೆ, ಸೊ ಫಾರ್ ಎಕ್ಸಾಂಪಲ್ ನೋಡಿ, ಇದು ಪ್ಲೇ, ಇದನ್ನು ನಾವು ಪ್ಲೇ ಅಂತ ಹೇಳ್ತೀವಲ್ವಾ, ಇದಕ್ಕೆ ER ಸೇರಿಸಿದ್ರೆ ಪ್ಲೇಯರ್, ಪ್ಲೇಯರ್. ಇದಕ್ಕೆ ING ಸೇರಿಸಿದ್ರೆ ಪ್ಲೇಯಿಂಗ್. ಸೊ ಈ ಥರ ವರ್ಡ್ಸನ್ನು ನೀವು ಓದೋದ್ರಿಂದ ಏನಾಗುತ್ತೆ, ನಿಮಗೆ ಪ್ರೊನೌನ್ಸಿಯೇಷನ್ ಕ್ಲಾರಿಟಿ ಸಿಗುತ್ತೆ, ಪ್ರೊನೌನ್ಸಿಯೇಷನ್ ಕ್ಲಾರಿಟಿ ಸಿಗುತ್ತೆ, ಮತ್ತು ವರ್ಡ್ ನಾಲೆಡ್ಜ್ ಇರುತ್ತೆ. ಆಮೇಲೆ ಓದ್ತಾ ಓದ್ತಾ ಫ್ಲೂಯೆಂಟ್ ಆಗಿ ಫ್ಲೂಯೆನ್ಸಿ ಸಿಗುತ್ತೆ ನಮಗೀಗ. ಪ್ಲೇ ಬಂದಾಗ ಮಾತ್ರ ಪ್ಲೇ, ಪ್ಲೇಯರ್ ಬಂದರೆ ಓದ್ಲಿಕ್ಕಾಗಲ್ಲ, ಪ್ಲೇಯಿಂಗ್ ಬಂದರೆ ಓದ್ಲಿಕ್ಕೆ ಕಷ್ಟ ಆಗ್ಬೋದು. ಓಕೆ, ಪ್ಲೇ ಟೈಮ್, ಪ್ಲೇಫುಲ್, ಇದು ಪ್ಲೇಡ್ ಅಂತ ಬಂದಾಗ ಕಷ್ಟ ಆಗ್ಬೋದು. ಓಕೆ, ಸೊ ಈ ಥರ ವರ್ಡ್ಸ್ ಪ್ರಾಕ್ಟೀಸ್ ಮಾಡೋದ್ರ ವರ್ಡ್ ಫ್ಯಾಮಿಲೀಸ್ ನಮಗೆ ಗೊತ್ತಿದ್ರೆ ಅದು ಆಟೋಮೆಟಿಕ್ ಆಗಿ ಬರುತ್ತೆ. ಯಾಕೆಂದರೆ ಇದು ಚಿಕ್ಕ ಪದಗಳು, ಇದರಲ್ಲಿ ನಿಮಗೆ ಕಷ್ಟ ಆಗಲಿಕ್ಕಿಲ್ಲ. ಮುಂದೆ ನಾನು ತೋರಿಸಿದಾಗ ಅದರಲ್ಲಿ ದೊಡ್ಡ ದೊಡ್ಡ ಪದಗಳಿರುತ್ತೆ, ಅದನ್ನೆಲ್ಲ ಕರೆಕ್ಟಾಗಿ ಓದಬೇಕಾಗುತ್ತೆ. ಓಕೆ, ಸೊ ಇಲ್ಲಿ play, player, playing, plays, play, player, playing, plays, playful, play time. Okay, so ನೀವು ಇದನ್ನು ಬಾಯ್ಪಾಠ ಮಾಡೋದ್ರಿಂದ ನಿಮ್ಮದು ರೀಡಿಂಗ್ ಫ್ಲೂಯೆಂಟ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನೋಡಿ, ರನ್ ಅಂತಿದೆ. ಸಣ್ಣ ಸಣ್ಣ ಪದಗಳು ಸ್ಟಾರ್ಟಿಂಗ್ ಅಂತ ತಗೊಳ್ಳೋಣ. ರನ್ ಎಲ್ಲ ಪದಗಳಿಗೂ ಇದೆಯಾ ಅಂತಲ್ಲ, ಒಂದಷ್ಟು ಪದಗಳಿಗೆ ಇದೆ. ಕನ್ನಡದಲ್ಲೂ ಅಷ್ಟೇ. ಪ್ಲೇ ಅಂದ್ರೇನು? ಕನ್ನಡದಲ್ಲಿ ನೋಡಿ, ಆಟ ಅಲ್ವಾ, ಆಟ. ಇದು ಆಟಗಾರ, ಇದು ಆಡುತ್ತಾ ಇರುವುದು, ಆಡುತ್ತಾ, ಇದು ಆಡು ವಳು, ಆಡುವನು, ಆ ಥರ ಬರುತ್ತೆ. ಇದು ಪ್ಲೇಫುಲ್, ಆಟ ಇರುವಂಥದ್ದು, ಖುಷಿ ಇರುವಂಥದ್ದು. ಪ್ಲೇ ಟೈಮ್, ಆಡುವ ಸಮಯ. ಆಡು, ಆಟ ಅನ್ನೋದೇ ಮುಖ್ಯವಾಗಿರುತ್ತೆ, ಬಟ್ ಅದಕ್ಕೆ ನಾವು ಸೇರಿಸ್ತಾ ಹೋಗ್ತೀವಿ, ರೈಟ್? ಅದೇ ಥರ ಹೀಗೆ ಇದರಲ್ಲಿ ನೋಡಿ, ರನ್ ಅಂತಿದೆ. ರನ್, ಓಡು, ಓಡು ಅನ್ನೋದನ್ನ ರನ್ನರ್, ರನ್, ರನ್ನರ್, ಓಡು, ಓಟಗಾರ. ಸೊ ಇಲ್ಲಿ ನೋಡಿ, ಕನ್ನಡದಲ್ಲಿ ಓಡು ಇದೆ, ಓಟ ಇದೆ. ಇಂಗ್ಲೀಷಲ್ಲಿ ಆ ಥರ ಕನ್ಫ್ಯೂಷನ್ ಇರೋದಿಲ್ಲ. ಇಂಗ್ಲೀಷಲ್ಲಿ ಅದೇ ಬೇಸ್ ವರ್ಡ್ ಏನಿರುತ್ತೆ ಅದು ಚೇಂಜ್ ಆಗೋದಿಲ್ಲ, ಬೇಸ್ ವರ್ಡ್ ಹಾಗೆ ಇರುತ್ತೆ. Run, runner, running, runs, run away, extra run away. ಹಾಗೆ ಇದು ರನ್ ಡೌನ್. ಓಕೆ, ಹಾಗೆ ಇಲ್ಲಿ ನೋಡಿ, cook, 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 cook ಇದೆ. ಇದಕ್ಕೆ ನಾವು ಎಕ್ಸ್ಟ್ರಾ ಸೇರಿಸಿದ್ವಿ ಏನು? Cook book, cook out, cooker, ER, cooked, ING, cooking.
ಅದೇ ಪದಕ್ಕೆ ನಾವು ಸೇರಿಸ್ತಾ ಹೋಗ್ತೀವಿ. ಆಗ ನಮ್ಮದು ರೀಡಿಂಗ್ ಇಂಪ್ರೂವ್ ಆಗುತ್ತೆ. ಯಾಕೆಂದರೆ ಸಪ್ರೇಟಾಗಿ ನಿಮಗೆ ಈ ಪದ ಬಂದಾಗ ಕಷ್ಟಪಡಬೇಕಾಗಿಲ್ಲ. ಓಕೆ, ಸೊ ವರ್ಡ್ ಫ್ಯಾಮಿಲೀಸ್ ಅಂತ ಏನಿದೆ topic, it's very very important advance level ರೀಡಿಂಗಿಗೆ. ನಿಮ್ಮದು ರೀಡಿಂಗ್ ಫ್ಲೂಯೆಂಟ್ ಆಗಬೇಕು ಅಂತ ಹೇಳಿದ್ರೆ, ನಿಮ್ಮ ರೀಡಿಂಗ್ ಫ್ಲೂಯೆಂಟ್ ಆಗಬೇಕು ಅಂತ ಹೇಳಿದ್ರೆ ನೀವು ಖಂಡಿತ ಈ ವರ್ಡ್ಸು, ಈ ಥರ ಫ್ಯಾಮಿಲಿ ಇದನ್ನು ತುಂಬ ಓದಬೇಕು. ವರ್ಡ್ ಫ್ಯಾಮಿಲೀಸ್ ಏನಿದೆ ತುಂಬ ಓದಬೇಕು. ಓಕೆ, ಸೊ ನಾನು ಕೊಡೋದಲ್ಲದೆ ನಾನು ನಿಮಗೆ ಒಂದಷ್ಟು ಲಿಸ್ಟ್ ಕೊಡ್ತೀನಿ. ಆ ಲಿಸ್ಟನ್ನು ನೀವು ಕಂಟಿನ್ಯೂಸ್ ಆಗಿ ಓದ್ತಾ ಇದ್ರೆ ಆಯಿತು. ರೈಟ್, ಸೊ ಇದರಲ್ಲಿ ನೋಡಿ, ಅಗೇನ್ ರೈಟ್, ರೈಟ್ ಅನ್ನೋದಿದೆಯಾ? ಇಲ್ಲಿ ರೈಟ್ ಇದೆಯಾ? ಎಲ್ಲ ಕಡೆ ರೈಟಿಂಗ್ ಇದೆ ನೋಡಿ. ರೈಟ್, ರೈಟ್ ಅನ್ನೋದು ನಿಮಗೆ ಗೊತ್ತಿರಬೇಕು. ಆಮೇಲೆ ರೈಟು ರಿಟರ್ನ್ ಅಂತ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ರಿಟರ್ನ್ ಅಂತ ಆಗುತ್ತೆ, ಇಲ್ಲಿ ರಿಟರ್ನ್ ಅಂತ. ಅಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. Write, written, wrote, write, wrote, written ಅಂತ ಪ್ರೊನೌನ್ಸಿಯೇಷನ್ ಸ್ವಲ್ಪ ಚೇಂಜ್ ಆಗುತ್ತೆ ಕೆಲವು ಪದದಲ್ಲಿ ಮಾತ್ರ, ಎಲ್ಲ ಪದದಲ್ಲಿ ಆಗೋದಿಲ್ಲ. ಓಕೆ, ಸೊ ಇದು ರೈಟ್, ಇದು ರೈ, ಇಲ್ಲಿ ER ಸೇರಿದೆ. ER ಸೇರಿದಾಗ ಏನಾಗಬೇಕು? ಅರ್, ರೈಟರ್. ಇದು ರೈ, ಇಲ್ಲಿ ನೋಡಿ, ಇಲ್ಲಿ ER ಹಾಕಿದೀವಿ, ಇಲ್ಲಿ ING ಹಾಕಿದೀವಿ. ಸೊ ಇದೇನಾಗುತ್ತೆ? Writing, writing. Okay, writing. But ಇಲ್ಲಿ ಡಬಲ್ ಟಿ ಇದೆ, ಹಾಗಾಗಿ ನಾವು ಅದನ್ನ ರಿಟನ್ ಅಂತ ಓದಬೇಕು. Written, right, written. ಇದು ರೀ, ಇದು ರೀ ಸೇರಿಸಿದೀವಿ ಅಷ್ಟೇ. ಇದು ಪ್ರಿಫಿಕ್ಸ್ ಫಸ್ಟಿಗೆ ಸೇರಿಸಿದೀವಿ, ರೀ ಸೇರಿಸಿದೀವಿ, rewrite, rewrite. Okay, next hand, prefix hand ಸೇರಿಸಿದೀವಿ, hand, hand written, hand written. Hand written ಅಂದರೆ ಕೈಯಲ್ಲಿ ಬರೆದಿರುವಂಥದ್ದು ಅಂತ ಹೇಳಬೇಕು, ಕೈ ಬರಹ ಆ ಥರ. Hand written, hand written. Okay, ಹಾಂ, ಈಗ ಒಬ್ರು ಓದಿ ಇದನ್ನ, ಮೈಕ್ ಆನ್ ಮಾಡ್ಕೊಳ್ಳಿ. Play, player, playing, plays, playful.
Player,
ಓದ್ರಿ,
playing, plays, playful, playtime,
ಸ್ವಲ್ಪ ಫಾಸ್ಟ್ ಆಗಿ ಓದಬೇಕು. ಓಕೆ, ಈ ಲೆವೆಲಲ್ಲಿ ನೀವು ರೀಡಿಂಗ್ ನಿಮ್ಮದು ಫಾಸ್ಟ್ ಆಗಿರಬೇಕು. ಪ್ಲೇ, ಪ್ಲೇಯರ್, playing.
run, running, runs, runway, run, run down,
ಹಾಂ, run way ಅಲ್ಲ, run away,
run away, run away,
run away, run away ಅಲ್ಲ, run away.
run away,
Run down.
run down, cook, cooking, cooked, cooker, cookbook, cook out, write,
Cook, 1 minute. Cooker ಅಲ್ಲ ಇದು, ಇಂಗ್ಲೀಷಲ್ಲಿ ಇದು ಇರೋದಿಲ್ಲ, ಇಂಗ್ಲೀಷಲ್ಲಿ ಕೆಳಗಡೆ ಒತ್ತಕ್ಷರ ಇರೋದಿಲ್ಲ. ಓಕೆ, ಕುಕ್ಕರ್ ಅಲ್ಲ, ಕುಕ್ಕರ್, ಕುಕ್ಕರ್.
cooker, cooker,
ಹಾಂ ಹಾಂ, ಇದು cooked, cooked, T,
cooked,
cooked, T ಹಾಕ್ಬೇಕು, ಕುಕ್ಡ್ ಅಂತ ಹೇಳ್ಬಾರ್ದು, ಕುಕ್ಡ್.
cooked,
ಹಾಂ, ಗುಡ್. ನೆಕ್ಸ್ಟ್ ಇದು ರೈಟ್, ರೈಟಾ,
write, Writer, writing, written, reshape, rewrite, handwriting, Hand written.
Hand writing. ಹಾಂ, ಹ್ಯಾಂಡ್ ರೈಟಿಂಗ್ ಅದು ಇದರಲ್ಲೇ ಬರುತ್ತೆ. Hand writing, hand written. Okay, ಗೊತ್ತಾಯ್ತಲ್ಲ? ಸೊ ಈ ವರ್ಡ್ಸನ್ನು ನೀವು ಕರೆಕ್ಟಾಗಿ ಪ್ರೊನೌನ್ಸ್ ಮಾಡೋಕ್ಕೆ ಗೊತ್ತಾಗಬೇಕು. ಇದು ಸಣ್ಣ ಸಣ್ಣ ವರ್ಡ್ಗಳು. ನೆಕ್ಸ್ಟ್ ಮುಂದೆ ನೋಡಿ, ನಿಮಗೆ ದೊಡ್ಡ ದೊಡ್ಡ ವರ್ಡ್ಸ್ ಬರುತ್ತೆ. ಇಲ್ಲಿ ನೋಡಿ, ಕ್ರಿಯೇಷನ್ ಇವೆಲ್ಲ ದೊಡ್ಡದಿರುತ್ತೆ. ಇದನ್ನು ಹೇಳಬೇಕಾದ್ರೆ ಸ್ವಲ್ಪ ನಾವು ಕರೆಕ್ಟಾಗಿ ಗಮನಿಸಬೇಕು, ಅದನ್ನು ವರ್ಡ್ಸ್ ಹೇಗಿದೆ ಅಂತ ಗಮನಿಸಬೇಕು. ನಾವು let's see, play ಆಯ್ತಲ್ವಾ? ನೆಕ್ಸ್ಟ್ ಟೀಚ್. ಟೀಚ್ ಅನ್ನೋ ಒಂದು ಪದ. ಟೀಚ್ ಅಂದರೆ ಕಲಿಸು. Teach, teacher, teaching, taught, teachable, reteach. Okay, it's very simple ಅಲ್ವಾ? ಟೀಚ್, ಟೀಚರ್, ಅದಕ್ಕೆ ಎಕ್ಸ್ಟ್ರಾ ಸಫಿಕ್ಸ್ ಹಾಕೊಳ್ತಾ ಹೋಗೋದು. ಓಕೆ, ಹಾಂ, ನೆಕ್ಸ್ಟ್ ಇದನ್ನು ಓದ್ರಿ, ನಾನು ಹೇಳ್ದಂಗೆ ಹೇಳಿ. ಟೀಚ್, ಟೀಚ್ ಹೇಳಿ.
Teacher, teaching, Taught, taught,
teaching, taught. ಇದು ಸ್ವಲ್ಪ ಚೇಂಜ್ ಆಗುತ್ತೆ, ಬಟ್ ಇದು ಇದ್ರದ್ದೇ family. Teach, taught. Okay, teachable,
teachable,
reteach.
Reteach,
Reteach, reteach ಅಂದರೆ ಮತ್ತೊಂದು ಸಲ ಕಲಿಸುವುದು. ಓಕೆ, ಸೊ ಇಲ್ಲಿ ನೋಡಿ, travel, traveller, travelling, travels,
travel, travel, traveler, traveling, traveling, travel,
travelogue,
travelogue,
travellers
travelers,
ಅಥವಾ. ಸೊ ಇದನ್ನ ಹಾಗೆ ನೀವು ಇನ್ನೂ ಹೇಳ್ತಾ ಹೋಗ್ಬೋದು. ಲೈಕ್ ಟ್ರಾವೆಲ್ಡ್, ಇಡಿ ಹಾಕಿದ್ರೆ travelled. Okay, next study,
study, study, studying,
studying, studying, studied,
studied,
student,
student,
studious,
studious,
studiously.
studiously,
Okay, ಈಗ ಇದು read,
read, reader, reader,
reader, reading, reads,
reading, reads, readable, readable,
readable, reread.
reread.
ಆಮೇಲೆ ಇದೆ READ, same spelling, pronunciation read, read ಅಂತ ಬರುತ್ತೆ. Okay, so read, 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 read. Read ಅಂದರೆ ಓದುವುದು, ಅಥವಾ ರೀಡ್ ಅಂದರೆ ಓದು, ಅಥವಾ ನಾನು ಓದ್ತೀನಿ. I read books, ನಾನು ಪುಸ್ತಕ ಓದ್ತೀನಿ. I read a book yesterday, ನಿನ್ನೆ ಒಂದು ಪುಸ್ತಕ ಓದಿದೆ. ಸೊ ಓದುತ್ತೀನಿ, ಓದಿದೆ, ರೀಡ್ ರೆಡ್ ಅಂತ ಆಗುತ್ತೆ. ಸೊ ಸ್ಪೆಲ್ಲಿಂಗ್ ಸೇಮ್ ಇರುತ್ತೆ, ಅಕ್ಷರ ಒಂದೇ ಇರುತ್ತೆ, ಪ್ರೊನೌನ್ಸಿಯೇಷನ್ ಒಂದೇ, ಪ್ರೊನೌನ್ಸಿಯೇಷನ್ ಚೇಂಜ್ ಇರುತ್ತೆ, ಆಮೇಲೆ ಮೀನಿಂಗ್ ಚೇಂಜ್ ಇರುತ್ತೆ. Okay, so read, reader, reading, reads, readable, reread, okay, unreadable, unreadable ಅಂತಲೂ ಹೇಳ್ಬೋದು. ಅರ್ಥ ಆಯ್ತಲ್ವಾ? ಓಕೆ, ಸೊ ಇನ್ನೊಂದ್ಸಲ ಓದಿ ಇದನ್ನ ಬೇರೆ ಯಾರಾದರೂ.
Teach, teacher, teaching, taught,
ಹಾಂ, ಹ್ಞೂ ಹ್ಞೂ
teachable, reteach.
ಹ್ಞೂ ರೀಟೀಚ್, ಗುಡ್. ಸ್ವಲ್ಪ ಫಾಸ್ಟಾಗಿ ಹೇಳ್ಬೇಕು. ಈ ಲೆವೆಲಲ್ಲಿ ನಿಮ್ಮದು ಸ್ಪೀಡು ನಿಮ್ಮದು ಕರೆಕ್ಟ್ ಇರಬೇಕು.
Travel, traveler, traveling, Travelers,
ಹ್ಞೂ Travels, travels,
travels, travel,
travelogue. ಇಲ್ಲಿ GUE ಇದೆ, ಇಲ್ಲಿ ಗ್ಯೂ ಅಂತ ಹೇಳಲ್ಲ, ಟ್ರಾವೆಲಾಗ್,
travelogue, travelers,
travellers. ಇನ್ನೊಂದು travelled.
Travel,
Okay, next study.
study,
ಹೆಂಗೆ ಓದಬೇಕು ಅಂದರೆ ಸ್ಟಡಿ, ಸ್ಟಡಿಂಗ್, ಸ್ಟಡೀಡ್, ಈ ಥರ ಓದ್ಬೇಕು ನೀವು.
study, studying, student, student, study, studies,
Studious, studious,
studious,
studiously.
Studiously.
Okay, next read, reader, reading.
Read, reader, reading, reads, readable, reread.
Okay, ಹಾಂ, ಇವೆಲ್ಲ ನೀವು ಹೇಳ್ತಾ ಬರಿಬೇಕು, ಆವಾಗ ಕರೆಕ್ಟ್ ಆಗೋದು ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಫಸ್ಟ್ ನಾವು ಓದೋಣ, ಆಮೇಲೆ ಬರ್ಕೊಳ್ಳ್ರಿ. ಓಕೆ, ಸೊ ಇದು ನೋಡಿ, sing, sing, singer, singing, sing, song, sung, sang. These are word families. Okay, ಹೇಳಿ, sing, singer, singing,
Sing,
sing, singer, singing,
Sing,
sing, singer, sing,
sing, singer, singing, sing,
sing, song, sung.
song, songs.
Okay, dance, dancer, dance, dancer, dancing,
dancing, dance,
Dance, dancer, dancing, dance, dancer,
dances, dance hall,
dancer, dance,
dance on, danceable,
danceable, danceable.
danceable.
Drive, driver, driving,
drive, driver, driving,
Drive,
drives, drivable, drive away, driveway, sorry, drives, drivable, driveway,
driver, driver,
drivable, driveway, driveway. Okay, next, build, builder, building,
build, builder, building,
builds, buildable, rebuild.
Buildable, builder.
Okay, ಇದನ್ನು ಹೇಳ್ತಾ ಬರಿಬೇಕು, ಬರಿಬೇಕು. ಬರೀಲಿಲ್ಲ ಅಂದರೆ ಇದು ಅಷ್ಟು ನೀವು ಬರೀ ಓದೋದ್ರಿಂದ ಏನು ಪ್ರಯೋಜನ ಇಲ್ಲ. You have to write. First ಓದೋಣ, ಆಮೇಲೆ I'll give you time to write. Paint, painter, painting, paints, painted, repaint,
Paint, painter, painting, paints, painted, painted, painted.
repaint, repaint.
Repaint, repaint.
Okay, swim, swimmer, swimming, swims, swimmable, swimwear.
Sim, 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 simmable, simming, sims, simmable, simmever.
Sim, sim ಅಲ್ಲ, ಸ್ವಿಮ್ ಅದು, ಸ್ವಿಮ್. SW ಇದೆಯಲ್ವಾ, SW.
Swim ever. Speak, speak, speaker, speaking,
ಹಾಂ ಹಾಂ,
speaks, speaker, speech.
Speak, speaker, speaking,
Speak, speaker, speaking,
speaks, spoken, speech,
speaks, speaks, speech.
spoken, Spoke ಹಾಕೊಳ್ಳಿ, ಯಾಕೆ ಸ್ಪೋಕನ್ ಆಲ್ರೆಡಿ ಇದೆ. Next, speak, speaker, speaking, speaks, spoken, speech.
Okay. Speak, speaker, speaking, speaks, spoken, speak, spoken, spoken, Speech, speak.
Spoken, spoken, speech. Think, thinker, thinking,
Think, think, thinker, thinking, thinks, throw, thought, thoughtful.
thought, thoughtful. Okay, so ಇಲ್ಲಿ ನಿಮಗೆ ಥಿಂಕ್, ಥಿಂಕ್, ಥಿಂಕ್ ಅಂತ ಬಂದಿದೆ.
Thoughtful.
ಇಲ್ಲಿ ಥಾಟ್ ಆಗುತ್ತೆ, ಯಾಕೆಂದರೆ think the past tense thought. So think, thinker, thinking, thinks, thought, thoughtful.
Thought, thought.
Okay, next ಇದು ನೋಡಿ, work, worker, working,
Work.
Work, worker, working.
works, workable, over work.
Workable,
Works, workable, overwork.
Jump, jumper, jumping, jumps, jumpable, high jump.
jump, jumper, jumping,
Jump, jumper, jumping, jumps, jumpable, high jump.
Sleep, sleeper, sleeping, sleeps, sleepy, sleep over.
sleep, sleeper, sleep, sleepy, sleep,
Sleep, sleeper, sleeping, sleeps, sleepy, sleep over.
Drink, drinker, drinking, drinks, drinkable, over drink.
drink, drinker, drink, drinks, drink,
Drink, drinker, drinking, drinks, drinkable, over drink.
Okay, next ಇಲ್ಲಿ ಸ್ವಲ್ಪ ಈ ವರ್ಡ್ಸು ಸ್ವಲ್ಪ ದೊಡ್ಡದಿದೆ, ಬಟ್ ಸ್ಟಿಲ್ ಅದನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕು. ಓಕೆ, ಸೊ ಇದು ನೋಡಿ, ಕ್ರಿಯೇಟ್,
Create,
create same ಇದೆ ನೋಡಿ, ಇಲ್ಲಿವರೆಗೆ ಕ್ರಿಯೇಟ್, ಇಲ್ಲಿವರೆಗೆ CREAT. Okay, so ಇದು create,
create,
creation,
creation,
creative,
creative,
creativity,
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 creator,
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 recreate,
recreate,
uncreative.
uncreate,
uncreate,
Okay, next ಇದು ನೇಷನ್,
nation,
national.
national,
ಇಲ್ಲಿ ಇದು ನೇಷನ್, ಇದು ನೇಷನ್ ಅಂತಾಗುತ್ತೆ, ಇದು ನ್ಯಾಷನಲ್ ಅಂತಾಗುತ್ತೆ. ಇಲ್ಲಿ ನಾವು ನ್ಯಾ ಅಂತ ಹೇಳಬೇಕು, ಇಲ್ಲಿ ನೇ. ನೇಷನ್ ಅಂತ ಬಂದಾಗ ಮಾತ್ರ ಅದು ಅಲ್ಲಿ ಓಪನ್ ಸಿಲೆಬಲ್, ಇದು ಮಾತ್ರ open syllable, nation, nation. Okay, ಅಲ್ಲ ಇದು close syllable. National,
national, national,
nationality,
nationality,
nationalism, nationalism,
nationalism,
nationalism,
international,
international, internationality,
nationalise,
national,
nationalisation,
nationalization,
nationalisation, nationalisation, nationalisation. ಈ ವರ್ಡ್ ನಿಮಗೆ ಆಲ್ರೆಡಿ ಇದರಲ್ಲಿ ಬಂದಿರಬೇಕಲ್ವಾ?
Understanding able, understandable,
Understandable, understand,
debly, understandably.
Understandably, understandingly.
ಹಾಂ, ಗುಡ್, ಅಂಡರ್ಸ್ಟ್ಯಾಂಡಿಂಗ್ಲಿ. ಓಕೆ, ಸೊ ಫಸ್ಟ್ ಸಣ್ಣ ಸಣ್ಣ ಪದಗಳು ನಮಗೆ ಈಸಿಯಾಗಿ ಬಂದ್ಬಿಡುತ್ತೆ. ಸ್ವಲ್ಪ ಹೋಗ್ತಾ ಹೋಗ್ತಾ ದೊಡ್ಡ ಪದಗಳು ಬರುತ್ತೆ. Understand, understanding, misunderstand, again misunderstanding, understanding, misunderstanding, misunderstand, understandable, understandably, understandingly. Okay, next we'll see other words. Appear, appear. Okay, appear, appearance, appearances, appearing, reappear, disappear.
Appear,
Appearance, appearances, appearing, reappear, disappear.
ಹಾಂ, Yes, good. Disappearance ಅಂತಲೂ ಹೇಳ್ಬೋದು.
Child,
okay, ನಾನು ಐದೈದು ಮಾತ್ರ ತೊಗೊಂಡಿದ್ದೀನಿ. ಅದರಲ್ಲಿ ಡಿಸಪಿಯರೆನ್ಸ್, ಡಿಸಪಿಯರ್ಡ್, ಕೆಲವು ವರ್ಡ್ಸ್ ಮ್ಯೂಟ್ ಮಾಡ್ಕೊಳ್ಳಿ. ಕೆಲವು ವರ್ಡ್ಸು ಈ ಐದಕ್ಕಿಂತ ಜಾಸ್ತಿನೂ ಇರ್ಬೋದು. ಈಗ ಇದರಲ್ಲೇ ನೋಡಿ, ಅಪಿಯರ್, ಅಪಿಯರೆನ್ಸ್, ಅಪಿಯರೆನ್ಸಸ್, ಇಲ್ಲಿ ಎಸ್ ಹಾಕಿದೀವಿ, ಅಪಿಯರಿಂಗ್, ರೀಅಪಿಯರ್, ಆಮೇಲೆ ಡಿಸಪಿಯರ್, ಡಿಸಪಿಯರೆನ್ಸ್, ಆಮೇಲೆ ಡಿಸಪಿಯರ್ಡ್, ಅಪಿಯರ್ಡ್.
child, child,
ಅಲ್ಲಿಗೆ ಇಲ್ಲಿ ಅಪಿಯರ್ಗೆ ನಾವು ಇಡಿ ಹಾಕಿದ್ರೆ ಅಪಿಯರ್ಡ್, ಅದೇ ಒಂದು ಪದ ಆಗುತ್ತೆ. ಆಮೇಲೆ ಡಿಸಪಿಯರ್ಗೆ ಡಿಸಪಿಯರೆನ್ಸ್, ANCE ಹಾಕಿದ್ರೆ ಡಿಸಪಿಯರೆನ್ಸ್ ಆಗುತ್ತೆ ಅದು. ಆಮೇಲೆ ಡಿಸಪಿಯರ್, ಇದಕ್ಕೆ ಇಡಿ ಹಾಕಿದ್ರೆ ಡಿಸಪಿಯರ್ಡ್ ಆಗುತ್ತೆ. ಓಕೆ, ನಾವು child,
child, child, childhood, children, childish, childic, childical, children's, childless, children.
childish, child like, childless. Okay, so ಇಲ್ಲಿ ಚೈಲ್ಡ್ ಮಗು, ಚೈಲ್ಡ್ಹುಡ್ ಬಾಲ್ಯ, ಚೈಲ್ಡಿಶ್ ಮಗುವಿನ ಥರ, ಮಗುವಿನ ಥರ ಅಲ್ಲ, ಒಂಥರ ಬುದ್ಧಿ ಇಲ್ಲದಿರೋ ಥರ ಮಕ್ಕಳಿಗೆ ಆ ಮೀನಿಂಗ್ ಬರುತ್ತೆ. ಚೈಲ್ಡಿಶ್ ನೇಚರ್, ಚೈಲ್ಡ್ ಲೈಕ್ ಮಕ್ಕಳ ಥರ, ಚೈಲ್ಡ್ಲೆಸ್ ಮಗು ಇಲ್ಲದ, ಚಿಲ್ಡ್ರನ್ ಮಕ್ಕಳು. ಸೊ ಮಗು ಮಕ್ಕಳಿಗೆ ಸಂಬಂಧಪಟ್ಟಿರೋದು ಎಲ್ಲದೂ ಇರುತ್ತೆ ಅಲ್ಲಿ. ಓಕೆ, ನಾವು ಕೇರ್, ಕೇರ್ ಹೇಳಿ, care, care, careful, careless, careless.
Care, care, careful, carefulness, careless,
ಹಾಂ, carefully, carefulness, care giver.
carefully, carefulness, carefully,
Carefulliness ಅಲ್ಲ, carefulness.
fullness, carefulness.
ಹಾಂ, so care, careful, careless, carefully, carefulness, care giver, care taker, care taker. Okay, extra ಇರ್ಬೋದು, ನಾನು ಐದೈದು ಮಾತ್ರ ತೊಗೊಂಡಿದ್ದೀನಿ. ಪರ್ಫಾರ್ಮ್, ಪರ್ಫಾರ್ಮ್. ಓಕೆ, ಪರ್ಫಾರ್ಮ್ ಅಂತಿರೋದನ್ನ perform, performance,
Performance, performer, performer, performing, unperforming,
ಮರ್, Ming, unperformed,
unperformed, performant.
performative. Okay, so ಎಲ್ಲ ಅದರಲ್ಲೇ ಇರುತ್ತೆ. ಅದರಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಪ್ರಿಫಿಕ್ಸ್ ಮತ್ತು ಸಫಿಕ್ಸ್ ಆ ಕಡೆ ಕೊನೆಗೆ ಈ ಥರ ಇರುತ್ತೆ. ಇಲ್ಲಿ ಫಸ್ಟಿಗೆ ಜಾಸ್ತಿ ಇಲ್ಲಿ ಅನ್ ಅನ್ ಅಂತ ಯೂಸ್ ಮಾಡ್ತೀವಿ, ಮಿಸ್ ಅಂತ ಯೂಸ್ ಮಾಡೋದು. ಪ್ರಿಫಿಕ್ಸ್ ಸಫಿಕ್ಸ್ ಅಂತ ಒಂದು ಪಾಠನ ಇದೆ, ಅದನ್ನು ಮಾಡಿದಾಗ ಗೊತ್ತಾಗುತ್ತೆ ನಿಮಗೆ. ಓಕೆ, ಅರ್ಥ ಆಯ್ತಲ್ಲ? ನಾವು let's move on to the next. ಇದು ಕಮ್ಯುನಿಕೇಟ್, ಇದು ಅಂದ್ರೆ ಆಯ್ತು. Okay, manage,
Manage,
manage, management,
management, Manage, management, manager, manager,
Managerial ಅಥವಾ ಮ್ಯಾನೇಜೀರಿಯಲ್ ಅಂತ ಹೇಳ್ಬೋದು.
manageable, mismanage, managing, mismanagement,
ಹಾಂ, managerial, mismanage, mismanagement.
Mismanagement.
ಎಲ್ಲದರಲ್ಲೂ ಮ್ಯಾನೇಜೇ ಇದೆ, ಅದರಲ್ಲಿ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಅಕ್ಷರಗಳು ಸೇರ್ಕೊಂಡಿದ್ದಾವೆ. Knowledge, know, known, knowing, knowledgeable, unknowingly.
Knowledge, no, no, knowing, knowledgeable, and
Okay, next, develop, develop, development, developer, developing, undeveloped, over developed, undeveloped, under development.
develop, development, developing, developing, undeveloped, over development,
So ಇದೆಲ್ಲ ಕೆಲವುದೆಲ್ಲ ಎಕ್ಸ್ಟ್ರಾ ಸೇರಿಸ್ತಾ ಹೋಗ್ಬೋದು.
and
ಓಕೆ, ರೈಟ್. ನೆಕ್ಸ್ಟು ಇಲ್ಲಿ ನೋಡಿ, communicate, communicate,
communicate, communicated,
communication, communicative,
communicating,
communicator,
communicator,
miscommunication,
miscommunication,
intercommunicate
intercommunicate,
ಅಥವಾ ಇಂಟರ್ ಕಮ್ಯುನಿಕೇಶನ್.
intercommunication,
ಇದು ಮಿಸ್ಕಮ್ಯುನಿಕೇಶನ್ ಇದೆಯಲ್ವಾ, ಇದನ್ನ ಮಿಸ್ಕಮ್ಯುನಿಕೇಟ್ ಅಂತಾನು ಹೇಳ್ಬೋದು. ಕಮ್ಯುನಿಕೇಟ್ ಅನ್ನೋದನ್ನ ಮಿಸ್ಕಮ್ಯುನಿಕೇಟ್ ಅಂತ ಹೇಳ್ಬೋದು, ಅಥವಾ ಮಿಸ್ಕಮ್ಯುನಿಕೇಶನ್ ಮಿಸ್ಕಮ್ಯುನಿಕೇಟಿವ್, ಮಿಸ್ಕಮ್ಯುನಿಕೇಟಿವ್, ಮಿಸ್ಕಮ್ಯುನಿಕೇಟರ್ ಅಂತಾನು ಹೇಳ್ಬೋದು. ಓಕೆ, ನಾವು explore,
explore, exploring,
exploration,
exploration, exploring,
ಒಂದು ನಿಮಿಷ. ಇಲ್ಲಿ ನೋಡಿ, ಪ್ರೊನೌನ್ಸಿಯೇಷನ್ ಸಹ ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಇಲ್ಲಿ ಸ್ವಲ್ಪ ನೋಡಿ, ಇಲ್ಲಿ ORE ಇದೆಯಲ್ವಾ, ORE ಇರೋದ್ರಿಂದ ಇದು ಓವರ್ ಆಗುತ್ತೆ. ಅಂದರೆ ಎಕ್ಸ್ಪ್ಲೋರ್, ORE ಇರೋದ್ರಿಂದ ಅದು ಓವರ್ ಆಗುತ್ತೆ, ಎಕ್ಸ್ಪ್ಲೋರ್.
explore.
But ಇಲ್ಲಿ ORE ಇಲ್ಲ. ಇಲ್ಲೇನಿದೆ, ಇಲ್ಲಿ ನಿಮಗೆ ಏನಾಗುತ್ತೆ ಅಂದರೆ X X
Exploration, exploration, exploration,
ಪ್ಲ ಎಕ್ಸ್ಪ್ಲೋ ಆಗಲ್ಲ, ಯಾಕೆಂದ್ರೆ ಇಲ್ಲಿ exploration.
exploration,
ಇದು ಪ್ರೊನೌನ್ಸಿಯೇಷನ್ ಟಿಪ್ ಅಷ್ಟೇ. ಎಕ್ಸ್ಪ್ಲೋರೇಷನ್ ಅಂತ ಹೇಳಿದ್ರು ಏನು ತಪ್ಪೇನಿಲ್ಲ, ಬಟ್ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಎಕ್ಸ್ಪ್ಲೋರೇಷನ್. ಇದು explorer, explorer, exploratory, exploratory, unexplored,
explorer, unexplored,
re explore.
re-explore,
Okay, next ಹಾಗೆ celebrate,
celebrate, celebration, celebratory,
celebration, celebratory, celebrant,
celebrant,
celebrated,
celebrated,
celebrator.
celebrator,
But ಇಲ್ಲಿ ಸೆಲೆಬ್ರಿಟಿ ಅಂತನೂ ಸೆಲೆಬ್ರಿಟಿ ಈ ಫ್ಯಾಮಿಲಿದಲ್ಲ. ಸೆಲೆಬ್ರೇಟ್ ಅನ್ನೋದು ಸಂಭ್ರಮ, ಸಂಭ್ರಮ, ಸಂಭ್ರಮಿಸಿದೆ, ಸಂಭ್ರಮಿಸುವಂತಹ, ಸಂಭ್ರಮ, ಸಂಭ್ರಮಾಸ್ಪದ, ಸಂಭ್ರಮ, ಸಂಭ್ರಮಾತೀತ, ಸಂಭ್ರಮ ಪಡುವವರು, ಬರೀ ಸಂಭ್ರಮ ಸೇರ್ಕೊಳ್ಳುತ್ತೆ. ಬಟ್ ಸೆಲೆಬ್ರಿಟಿ ಅಂದರೆ ಸಂಭ್ರಮ ಅಲ್ಲ. ಸೆಲೆಬ್ರಿಟಿ ಅಂದರೆ ಏನು? ಸೆಲೆಬ್ರಿಟಿ ಅಂದರೆ ಗೊತ್ತು ನಿಮಗೆ. ಸೆಲೆಬ್ರಿಟಿ ಅಂದರೆ ಗೊತ್ತಲ್ಲ ಎಲ್ರಿಗೂ. ಅದಕ್ಕೆ ಕನ್ನಡದ ಪದ ಏನಾಗ್ಬೋದು? ಸಮಾಜದಲ್ಲಿ ಒಂದು ಸ್ಥಾನವನ್ನು ಪಡೆದಿರುವಂತಹ ವ್ಯಕ್ತಿಗಳು ಅಂತ ಹೇಳ್ಬೋದಾ? ಹೇಗೆ? ಸೆಲೆಬ್ರಿಟೀಸ್. ಈಗ ಸಿನಿಮಾ ನಟರೆಲ್ಲ ಸೆಲೆಬ್ರಿಟೀಸ್, ಫೇಮಸ್ ಆಗಿರೋರು ಅಂತ.
ಪಬ್ಲಿಕ್ ಫೇಮಸ್ ಆಗಿರೋದು.
ಪ್ರಸಿದ್ಧರಾಗಿರೋದು, ಪ್ರಸಿದ್ಧರಾಗಿರುವವರು ಅವರು ಆಗ್ಬೋದು, ಅಥವಾ ಇನ್ನು ಅದಕ್ಕೆ ಕನ್ನಡದಲ್ಲಿ ಸರಿಯಾದ ಅಷ್ಟೊಂದು ಮೀನಿಂಗ್ ಇಲ್ಲ. ಸೆಲೆಬ್ರಿಟೀಸ್ ಅಂದ್ರೆ ಈಗ ಸಿನಿಮಾ ನಟರು ಸೆಲೆಬ್ರಿಟೀಸ್, ಅವ್ರು
ವಿಶೇಷ ವ್ಯಕ್ತಿ.
ಪರಿಚಿತರು.
ವಿಶೇಷ ವ್ಯಕ್ತಿ.
ವಿಶೇಷ ವ್ಯಕ್ತಿಗಳು ಅಂತ ಹೇಳಕ್ಕಾಗಲ್ಲ. ವಿಶೇಷ ವ್ಯಕ್ತಿಗಳು ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಯಾರಿಗೆ ವಿಶೇಷ ವ್ಯಕ್ತಿಗಳು? ಯಾರಿಗೆ? ನಮಗಲ್ವಲ್ಲ.
ಪರಿಚಿತರು ಸರ್, ಪರಿಚಿತರು.
ಪರಿಚಿತರು,
ಅನ್ಯ ವ್ಯಕ್ತಿ.
ಗಣ್ಯ ವ್ಯಕ್ತಿಗಳು ಅಂತ ಹೇಳಕ್ಕಾಗಲ್ಲ. ಈಗ ನಿಮ್ಮ ಸಿನಿಮಾ ನಟರನ್ನೆಲ್ಲ ಗಣ್ಯ ವ್ಯಕ್ತಿಗಳು ಅಂತ ಹೇಳಕ್ಕಾಗುತ್ತಾ?
ಇಲ್ಲ ಸರ್, ಪರಿಚಿತರು ಸರ್.
ಆ ಲೆಕ್ಕದಲ್ಲಿ ಪರಿಚಿತರು ಅಂದ್ರೆ ಸುಪರಿಚಿತರು, ಎಲ್ರಿಗೂ ಗೊತ್ತಿರುವಂಥವರು ಅಂತ. ಓಕೆ, ಅವ್ರು ಗಣ್ಯರಾಗಿರ್ಬೋದು, ನಗಣ್ಯರಾಗಿರ್ಬೋದು, ಆ ಮೀನಿಂಗಲ್ಲೇ ಬರುತ್ತೆ. ನೆಕ್ಸ್ಟ್ ಯಾವುದು ಆಯ್ತಲ್ವಾ? ಈಗ ನಿಮ್ಮ ಕೆಲಸ ಏನು ಅಂತ ಹೇಳಿದ್ರೆ ಈ ವರ್ಡ್ಸ್ನ ಬರ್ಕೊಳ್ಳೋದು, ಹೇಳ್ತಾ ಇದನ್ನ ಬರಿಬೇಕು. ಬರೀದೇ ಇದ್ರೆ ಇದು ಬರೋದಿಲ್ಲ. ನಾವು ಫಸ್ಟಿಂದ ಬರೋಣ ಹಾಗಾದ್ರೆ. ಓಕೆ, ಪ್ಲೇ ಇಲ್ಲಿಂದ ಬರ್ಕೊಳ್ಳಿ, ಬರಿಬೇಕು, ಎಲ್ಲ ವರ್ಡ್ಸನ್ನು ಬರಿಬೇಕು. Play, player, playing, plays, play, ಈ ಥರದ್ದು ತುಂಬ ಪದಗಳಿದ್ದಾವೆ. ಈಗ ಪ್ಲೇ ಅಂತ ಇದೆಯಲ್ವಾ, ಪ್ಲೇ ಅಂತ ಅಂದರೆ ಆಡುವುದು, ನೋಡುವುದು, ಸಿ, ಸಿ ನೋಡುವುದು. ಸಿ ಅಂತ ಬಂದರೆ ನಿಮಗೆ, ನಾನು ಸುಮ್ಮನೆ ಜನರಲ್ ಆಗಿ ತೊಗೊಂಡಿದ್ದೀನಿ ಅಷ್ಟೇ, ಲಿಸ್ಟ್ ನಾನು ಸಪ್ರೇಟಾಗಿ ಕಳಿಸ್ತೀನಿ ನಿಮಗೆ. ಸಿ ನೋಡುವುದು, see, seeing, seen, saw. Mute ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ, ಡಿಸ್ಟರ್ಬೆನ್ಸ್ ಇದೆ ಅಂತ ಗೊತ್ತಿದ್ರೆ ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಹಾಂ, ಓಕೆ. ಆಮೇಲೆ ಈಟ್, ಈಟ್ ಅಂತ ಬರುತ್ತೆ. Eat, eating, eaten, eatable, eats. Okay, so ಇವು ಯಾವುದೇ ಅಂದರೆ ಯಾವುದೇ ಪದ ಅಲ್ಲ, ತುಂಬ ಪದಗಳಿದ್ದಾವೆ. ಆ ಎಲ್ಲ ಪದಗಳಲ್ಲೂ ನಮಗೆ ಇದನ್ನ ಮಾಡ್ಬೋದು. ಕನ್ನಡದಲ್ಲೇ ನೋಡಿ, ಯಾವುದಾದ್ರೂ ಒಂದು ಎಕ್ಸಾಂಪಲ್ ತಗೊಳ್ಳಿ. ಕನ್ನಡದಲ್ಲಿ ತಿನ್ನು, ತಿನ್ನುವುದು, ತಿನ್ನಬಲ್ಲ, ತಿಂತಾನೆ, ತಿಂತಾಳೆ, ತಿಂತಾರೆ, ತಿನ್ನುತ್ತೆ, ತಿನಿಸು, ತಿನ್ನಲಾಗದ, ತಿನ್ನಲಾಗುವ, ತಿನ್ನುತ್ತಾ ಇರುವ, ತಿನ್ನಬಲ್ಲ.
ತಿನ್ನಿಸೋದು.
ತಿನ್ನುವ ಒಂದು ತಗೊಂಡು ನಾವು ಎಷ್ಟು ಸೇರಿಸ್ತಾ ಹೋಗ್ತೀವಲ್ಲ, ಆ ವರ್ಡ್ಸ್ ಎಲ್ಲ ನಮಗೆ ಗೊತ್ತಾದರೆ ಪ್ರೊನೌನ್ಸ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಸೊ ಬರೀ ನಾವು ತಿನ್ನುವಂತ ತಿಳ್ಕೊಂಡು ಸುಮ್ಮನಿದ್ಬಿಟ್ರೆ ಆಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತಹ ಪದಗಳು ಯಾವುದು, ಆ ಕೆಟಗರಿಗೆ, ಆ ಫ್ಯಾಮಿಲಿಯಲ್ಲಿ ತಿನ್ನು ಅನ್ನೋ ಫ್ಯಾಮಿಲಿಗೆ ಬರುವಂತಹ ಪದಗಳು ಯಾವುವು? ತೆಗೆಯು, ತೆಗೆಯು, ತೆಗೆದುಕೊಳ್ಳು, ತೆಗೆದುಕೊಂಡು ಬಾ, ತೆಗೆದುಕೊಂಡು ತೆಗೆದು ಬಿಡು, ತೆಗೆಯದಿರು, ತೆಗೆದಿಡು. ಸೊ ಇವೆಲ್ಲ ಫ್ಯಾಮಿಲಿನೇ ಅಲ್ವಾ? ಬಟ್ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಹೋಲಿಸ್ಕೊಂಡ್ರೆ ಇಂಗ್ಲೀಷಲ್ಲಿ ಸ್ವಲ್ಪ ಬೇರೆ ಥರ ಇರುತ್ತೆ ಅಷ್ಟೇ ವ್ಯತ್ಯಾಸ ಬಿಟ್ಟರೆ ಫ್ಯಾಮಿಲಿ ಎಲ್ಲ ಲ್ಯಾಂಗ್ವೇಜಲ್ಲೂ ಇದೆ. ಸೊ ಈ ಗ್ರೂಪ್ ಇದು ನಿಮಗೆ ಸ್ಪೀಕಿಂಗಲ್ಲಿ ತುಂಬ ಇಂಪ್ರೂವ್ಮೆಂಟ್, ತುಂಬ ಅನುಕೂಲ ಆಗುತ್ತೆ. ನೀವು ಇದನ್ನು ಕರೆಕ್ಟಾಗಿ ನೀವು ಯೂಸ್ ಮಾಡಿಕೊಂಡ್ರೆ ಸ್ಪೀಕಿಂಗಲ್ಲಿ ತುಂಬ ಇಂಪ್ರೂವ್ಮೆಂಟ್ ಬೇಗ ಆಗುತ್ತೆ ನಿಮಗೆ. ಯಾಕೆಂದರೆ ನಿಮಗೆ ಪ್ಲೇ ಮಾತ್ರ ಗೊತ್ತು, ಪ್ಲೇಯರ್ ಗೊತ್ತಿಲ್ಲ, ಪ್ಲೇಯಿಂಗ್ ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ, ಸ್ಪೀಕಿಂಗಿಗೂ ಕಷ್ಟ ಆಗುತ್ತೆ.